ಭಗವದ್ಗೀತೆ ಎರಡು ಮುಖ ವ್ಯಾಸರ ರಚನೆ ಕೃಷ್ಣನ ಸಂವಾದ ವಾಸಿಷ್ಠ ಕೃಷ್ಣರು ರಚನೆ ಮಾಡಿದರೆ ಯಾದವ ಕೃಷ್ಣ ತಾನು ಹೇಳಿರ್ತಕ್ಕಂಥದ್ದು ಕೃಷ್ಣ ಮತ್ತು ಅರ್ಜುನರ ನರ ನಾರಾಯಣರ ಸಂವಾದ ರೂಪವಾದದ್ದು ಶ್ರೀಮದ್ ಶ್ರೀಮದ್ಭಗವದ್ಗೀತ ಇದಕ್ಕೆ ಜಗದ್ಗುರುಗಳು ಎರಡು ವ್ಯಾಖ್ಯಾನವನ್ನು ಮಾಡಿದ್ದಾರೆ ಪದಗಳ ಅರ್ಥ ಮತ್ತೊಂದು ತಾತ್ಪರ್ಯ ಒಂದಕ್ಕೆ ಗೀತಾ ಭಾಷ್ಯ ಅಂತ ಇಟ್ಟರು ಮತ್ತೊಂದಕ್ಕೆ ಗೀತಾ ತಾತ್ಪರ್ಯ ಹಗಲು ಸೂರ್ಯ ಬಂದರೆ ವಸ್ತು ಎಲ್ಲ ನಮಗೆ ಸರಿ ಕಾಣುತ್ತೆ ರಾತ್ರಿ ಚಂದ್ರ ಹೇಗೆ ಹಗಲು ರಾತ್ರಿ ಸೂರ್ಯ ಚಂದ್ರರು ತಮ್ಮ ಕಿರಣಗಳಿಂದ ಯಥಾರ್ಥವಾದ ಜ್ಞಾನವನ್ನು ತಂದುಕೊಡ್ತಾರೆ ಜಗದ್ಗುರು ಮಧ್ವಾಚಾರ್ಯರಿಂದ ರಚಿತವಾದಂತಹ ಗೀತಾ ಭಾಷ್ಯ ಮತ್ತು ಗೀತಾ ತಾತ್ಪರ್ಯ ಗೀತೆಯ ಒಳಗೆ ಉತ್ತಮವಾದ ಬೆಳಕನ್ನು ಹರಿಸಿ ನಮ್ಮ ಅಜ್ಞಾನದ ಕತ್ತಲೆಯನ್ನು ಕಳೆಯುವಲ್ಲಿ ಯಶಸ್ವಿಯಾದ ಸೂರ್ಯ ಚಂದ್ರರಂತಿರುವ ಗ್ರಂಥ ಅಂತ ಪಂಡಿತಾಚಾರ್ಯರು ತಮ್ಮ ಗ್ರಂಥದಲ್ಲಿ ವರ್ಣನೆ ಮಾಡಿದ್ದಾರೆ ಭಗವಾನ್ ವ್ಯಾಸರಿಂದ ರಚಿತವಾದ ಹದಿನೆಂಟು ಪುರಾಣಗಳು ಅದರಲ್ಲಿ ಮಹಾಭಾರತ ಏನಿದೆ ಅದು ಎಲ್ಲ ಶಾಸ್ತ್ರಗಳ ಸಾರ ಎಲ್ಲ ಶಾಸ್ತ್ರಗಳ ಸಾರ ಮಹಾಭಾರತ ಆದರೆ ಭಗವದ್ಗೀತೆ ಅದರ ಸಾರ ಪರಿಜಾತ ಅಂತಾರದು ಲೋಕದಲ್ಲಿ ಧರ್ಮ ಮತ್ತು ಜ್ಞಾನ ಇದು ಲೋಪ ಆದಂತಹ ಸಂದರ್ಭದಲ್ಲಿ ಬ್ರಹ್ಮಾದಿ ಸಮಸ್ತ ದೇವತಾ ಪ್ರಪಂಚ ತತ್ವಜ್ಞಾನಕ್ಕೋಸ್ಕರವಾಗಿ ಭಗವಂತನಲ್ಲಿ ಮೊರೆ ಹೊಕ್ಕಾಗ ಸರ್ವಜ್ಞನಾದ ಸಜ್ಜನರಲ್ಲಿ ಕೃಪಾಪೂರ್ಣ ದೃಷ್ಟಿವುಳ್ಳ ಭಗವಂತ ಸತ್ಯವತಿ ಮತ್ತು ಪರಾಶರರನ್ನ ನೆಪ ಮಾಡಿಕೊಂಡು ಭೂಮಿಯಲ್ಲಿ ಅವತಾರ ಮಾಡಿ ಅನಂತವಾದ ಮೂಲ ವೇದವನ್ನು ಗದ್ಯ ಪದ್ಯ ಗಾನ ಅಥರ್ವ ಎಂಬುದಾಗಿ ವಿಭಾಗ ಮಾಡುವ ಕಾರಣ ವೇದವ್ಯಾಸ ಅನ್ನುವ ಅಭಿಧಾನದಿಂದ ತಾವು ಉತ್ಕೃಷ್ಟವಾದ ಈ ಮಹಾಭಾರತ ಗ್ರಂಥವನ್ನು ರಚನೆ ಮಾಡಿದ್ದಾರೆ ಯದ್ಯಪಿ ಭಗವಂತನ ಅರಿವಿಗೆ ಕಾರಣವಾದದ್ದು ಮೂಲ ವೇದಗಳು ಸದಾಗಮೈಕ ವಿಘ್ನೇಯಂ ವೇದಗಳಿಂದ ಮಾತ್ರ ಭಗವಂತನನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆದರೆ ವೇದಗಳಾದರೂ ಭಗವಂತನನ್ನು ಪರಿಪೂರ್ಣವಾಗಿ ಹೇಳುತ್ತಾ ಅಂದರೆ ಯಥೋವಾಚೋ ನಿವರ್ತಂತೆ ವೇದಗಳು ಭಗವಂತನನ್ನು ಸಾಕಲ್ಯೇನ ಪರಿಪೂರ್ಣವಾಗಿ ತಿಳಿಸುವ ಯೋಗ್ಯತೆ ಇಲ್ಲಂತೆ ವೇದಗಳು ಹೇಳಿದಷ್ಟೇ ಭಗವಂತನ ಗುಣ ಅಲ್ಲ ವೇದದಲ್ಲಿ ಹೇಳದೆ ಇರುವ ಅನೇಕ ವಿಷಯಗಳನ್ನು ಸ್ವತಃ ಸರ್ವಜ್ಞ ಶಿಖಾಮಣಿಯಾದ ಭಗವಂತ ಮಹಾಭಾರತದಲ್ಲಿ ತಾನು ತಿಳಿಸಿದ್ದಾನೆ ವೇದೋಕ್ತ ತದನುಕ್ತ ಭಾರತೋಕ್ತ ಪ್ರಕಾರೇಣ ಬ್ರಹ್ಮೋಪಾಸಿತಾನಂತ ಗುಣಾನಂತ ರೂಪಾಯ ಬ್ರಹ್ಮದೇವರು ಅವರ ಉಪಾಸನೆಗೆ ಯೋಗ್ಯವಾದಂತಹ ವೇದದಲ್ಲಿ ಹೇಳಿರದ ಮಹಾಭಾರತದಲ್ಲಿ ಹೇಳಿದ ಅನೇಕ ವಿಷಯಗಳ ಪ್ರಸ್ತಾವನೆ ಇದೆ ಹೀಗಿರುವಾಗ ಮಹಾಭಾರತ ವೇದಾದಪಿ ಪರಂಚಕ್ರೆ ಮಹಾಭಾರತ ಉತ್ತಮಂ ಆಚಾರ್ಯರು ಹೇಳುವಾಗ ವೇದಕ್ಕಿಂತಲೂ ಒಂದು ದೃಷ್ಟಿಕೋನದಲ್ಲಿ ನೋಡುವಾಗ ಗ್ರಂಥಗಳಲ್ಲಿ ಎರಡು ಪ್ರಮಾಣ ಗ್ರಂಥಗಳು ಪ್ರಮೇಯ ಗ್ರಂಥಗಳು ಅಂತ ಹಾಗೆ ಪ್ರಮೇಯಗಳನ್ನು ಪ್ರತಿಪಾದನೆ ಮಾಡೋದರಲ್ಲಿ ಅತ್ಯಂತ ಉತ್ಕೃಷ್ಟವಾದ ಗ್ರಂಥ ಶ್ರೀಮನ್ ಮಹಾಭಾರತ ಆ ಮಹಾಭಾರತಕ್ಕೂ ಕೂಡ ಜಗದ್ಗುರು ಮಧ್ವಾಚಾರ್ಯರು ಮತ್ತು ಯಾವ ಮತಾಚಾರ್ಯರು ಪುರಾಣಗಳ ತಂಟೆಗೆ ಹೋಗಲಿಲ್ಲ ಆದರೆ ಎಲ್ಲ ಪುರಾಣಗಳ ನಿರ್ಣಯವನ್ನು ಮಾಡುವ ಸಲುವಾಗಿ ಜಗದ್ಗುರು ಮಧ್ವಾಚಾರ್ಯರು ಮೂವತ್ತೆರಡು ಅಧ್ಯಾಯಗಳಲ್ಲಿ ಮಹಾಭಾರತವನ್ನು ಪ್ರಧಾನವಾಗಿಟ್ಟುಕೊಂಡು ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯ ಅಂತ ಐದು ಸಾವಿರಕ್ಕೂ ಮಿಕ್ಕ ಶ್ಲೋಕಗಳಿಂದ ಅದನ್ನು ಅದ್ಭುತವಾಗಿ ವಿವರಿಸಿದ್ದಾರೆ ಇಂತಹ ಮಹಾಭಾರತದ ಸಾರ ಸರ್ವಸ್ವ ಶ್ರೀಮದ್ ಭಗವದ್ಗೀತೆ ಈ ಭಗವದ್ಗೀತೆಯ ಸಾರ ಅದು ಬೇಕಲ್ಲ ಮಹಾಭಾರತದ ಸಾರ ಗೀತೆಯಾದರೆ ಆ ಗೀತೆ ಏಳು ನೂರಕ್ಕೂ ಮಿಕ್ಕ ಶ್ಲೋಕಗಳಿಂದ ವಿಸ್ತೃತವಾಗಿ ಅನೇಕ ವಿಷಯಗಳ ಪ್ರತಿಪಾದನೆಯನ್ನು ಅರ್ಜುನನ ಮೂಲಕ ಜಗತ್ತಿಗೆ ಭಗವಂತ ಮಾಡಿಕೊಟ್ಟಿದ್ದಾನೆ ನಾವು ನಾಲ್ಕನ್ನು ಮರೀದೆ ನೆನ್ಪಿಟ್ಕೊಳ್ಬೇಕಾದ ನಾಲ್ಕು ಸಂಗತಿಗಳು ವಿಷಯಗಳು ಗೀತಾ ಗಂಗಾ ಗಾಯತ್ರಿ ಗೋವಿಂದ ಗೀತಾ ಗಂಗೆ ಚ ಗಾಯತ್ರಿ ಗೋವಿಂದೆ ತಥಾ ಚತುರ್ಗಕಾರ ಸಂಯುಕ್ತೆ ಪುನರ್ಜನ್ಮನ ವಿದ್ಯತೆ ಅದರಲ್ಲಿ ಮದಾಲಿರುವಂಥದ್ದೇ ಗೀತಾ ಗೀತೆ ಭಗವಂತನ ಮುಖ ಪದ್ಮದಿಂದ ಬಂದ ವಾಣಿ ಎರಡು ಮುಖದಲ್ಲಿ ಒಂದು ವ್ಯಾಸರ ಮುಖದಲ್ಲಿ ಮಹಾಭಾರತದಲ್ಲಿ ಬಂದರೆ ಅದೇ ವ್ಯಾಸರು ಕೃಷ್ಣನಾಗಿ ಮತ್ತೊಂದು ರೂಪದಿಂದ ಅರ್ಜುನನನ್ನು ಮುಂದಿಟ್ಟುಕೊಂಡು ಮುಖದಿಂದ ತಮ್ಮ ಮುಖ ಕಮಲದಿಂದ ಹೊರಹೊಮ್ಮಿ ಬಂದಂತಹ ವಾಣಿ ಗೀತೆ ಗಂಗಾ ಭಗವಂತನ ಪಾದದಿಂದ ಬಂದ ಮಹಾನುಭಾವಳು ಗಾಯತ್ರಿ ಭಗವಂತನ ವಿಶೇಷ ವೈಭವವನ್ನು ವೇದ ಮಾತಾತು ಗಾಯತ್ರಿ ಸಮಗ್ರ ವೇದದ ಸಾರ ಗಾಯತ್ರಿ ಭಗವಂತನ ಹಿರಿಮೆ ಹರಿಯ ಹಿರಿಮೆಯನ್ನು ಹೊಗಳುವ ವೇದವಾಕ್ಯವಾದರೆ ಇದನ್ನು ತಿಳಿದವರಿಗೆ ಮೋಕ್ಷವನ್ನು ಕೊಡುವ ಭಗವಂತನ ರೂಪ ಗೋವಿಂದ ವೇದ ಪ್ರತಿಪಾದ್ಯವಾದ ರೂಪ ಗೋವು ಗೋಪಾಲಕರನ್ನ ಕಾದ ಕೃಷ್ಣ ರೂಪ ಗೋವಿಂದ ಈ ನಾಲ್ಕು ನಾಲ್ಕು ನಿಮಗೆ ಹೇಳಲಿಕ್ಕಾಗಲಿಲ್ಲ ಅಂತ್ಯಕಾಲದಲ್ಲಿ ಅಂದರೆ ನಾಲ್ಕು ಗಕಾರ ಹೇಳಿದ್ರೆ ಸಾಕು ಸಾಯೋ ಕಾಲಕ್ಕೆ ಎಲ್ಲ ಹೇಳಲಿಕ್ಕೆ ಆಗಲ್ಲ ಅಷ್ಟು ಟೈಮ್ ಇರಲ್ಲ ಅದಕ್ಕೆ ಗಾ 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 ಅಂತ ಸತಿ ಅಂದರೂ ದೇವರು ನಿಮ್ಮನ್ನು ಗೋ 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 ಅಂತ ಮೋಕ್ಷಕ್ಕೆ ಕಳಿಸ್ಬಿಡ್ತಾನೆ ನಾವು ಗಾ ಅನ್ನಲ್ಲ ಗಾ ಅಕ್ಷರ ಅಕ್ಷರಮಾಲೆಯಲ್ಲಿ ಕವರ್ಗದಲ್ಲಿ ಕ ಗ ಗ ಞ ಕ ಗ ಗ ಗ ನಾಲ್ಕನೇ ಅಕ್ಷರ ಗ ನಾವು ಮೊದಲಕ್ಷರದಲ್ಲೇ ನಿಂತುಬಿಟ್ಟಿದ್ದೀವಿ ಅದ್ಯಾವುದಂದರೆ ಕ ಕ ಅಂದರೆ ಕಾಫಿ ಕೊಡದೇ ಇದ್ದರೆ ಕಿ ಕಿರ್ಚಾಟ ಕೂ ಕೂಗಾಟ ಕಾಫಿ ಕಿರ್ಚಾಟ ಕೂಗಾಟದಲ್ಲೇ ನಿಂತ ಕಾರಣ ನಮಗೆ ಮುಂದೆ ಗಾ ಇರುವ ಗೋವಿಂದ ಗಂಗೆ ಗೀತಾ ಗಾಯತ್ರಿ ಇವುಗಳ ನೆನಪೇ ಇಲ್ಲ ಇದನ್ನು ಮೀರಿದರೆ ಕೂಗಾಟ ಕಿರ್ಚಾಟ ಮೀರಿದ್ರೆ ಸಿಗೋದೆ ಗಾ ಅದು ಗಂಗೆ ಗಾಯತ್ರಿ ಗೋವಿಂದ ಮತ್ತು ಗೀತ ಹಾಗಾಗಿ ಇಂತಹ ಭಗವದ್ಗೀತೆ ಒಟ್ಟು ಹದಿನೆಂಟು ಅಧ್ಯಾಯಗಳ ಒಂದು ಪುಟ್ಟ ಗ್ರಂಥ ಅದು ನೀವು ಒಟ್ಟಿಗೆ ಪಾರಾಯಣ ಮಾಡಿದ್ರೆ ಒಂದು ನಲವತ್ತರಿಂದ ನಲವತ್ತೈದು ನಿಮಿಷದಲ್ಲಿ ಎಲ್ಲ ಶ್ಲೋಕಗಳು ಹೇಳಬಹುದು ಅಂಥದ್ದು ಏಳು ನೂರು ಒಂದು ಶ್ಲೋಕಗಳು ಹದಿನೆಂಟು ಅಧ್ಯಾಯಗಳು ಅದರಲ್ಲಿ ಆರು ಆರು ಅಧ್ಯಾಯವಾಗಿ ಮಾಡಿದ್ದಾರೆ ಅದರಲ್ಲಿ ಅರ್ಜುನ ವಿಷಾದ ಯೋಗ ಕರ್ಮಯೋಗ ಸನ್ಯಾಸ ಯೋಗ ಜ್ಞಾನ ವಿಜ್ಞಾನ ಯೋಗ ರಾಜವಿದ್ಯಾ ರಾಜಗುಖ್ಯ ಯೋಗ ಹೀಗೆ ಹದಿನೆಂಟು ಅಧ್ಯಾಯಗಳಿಗೂ ಹದಿನೆಂಟು ಹೆಸರನ್ನು ಇಟ್ಟು ಮೊದಲ ಆರು ಅಧ್ಯಾಯಗಳಲ್ಲಿ ಜ್ಞಾನವನ್ನು ಪಡೆಯುವ ಉಪಾಯವನ್ನು ಹೇಳಿದ್ದಾರೆ ಎರಡನೆಯ ಅಧ್ಯಾಯದಲ್ಲಿ ಅದರಲ್ಲಿ ಸಾಧನ ಮೋಕ್ಷಕ್ಕೆ ಸಾಧನ ತತ್ವಜ್ಞಾನ ಯಾವುದು ಅದರ ನಿರೂಪಣೆ ಮಾಡಿದ್ದಾರೆ ಮೂರನೇ ಷಟ್ಕದಲ್ಲಿ ಜ್ಞಾನಕ್ಕೆ ಉಪಾಯವಾದ ಕರ್ಮ ಮೋಕ್ಷಕ್ಕೆ ಸಾಧನವಾದ ತತ್ವಜ್ಞಾನ ಇದೆರಡರ ವಿವರಣೆಯ ವಿವರಣನೆಯನ್ನು ಹದಿಮೂರನೇ ಅಧ್ಯಾಯದಿಂದ ಹದಿನೆಂಟನೇ ಅಧ್ಯಾಯದವರೆಗೂ ಕೃಷ್ಣ ಪರಮಾತ್ಮ ನಮ್ಮೆಲ್ಲರ ಪ್ರತಿನಿಧಿಯಾದ ಅರ್ಜುನನ ನೆಪ ಮಾಡಿಕೊಂಡು ವರ್ಣನೆ ಮಾಡಿದ್ದ ಈ ಸಮಗ್ರ ಗೀತೆಯ ಸಾರವನ್ನು ಹೇಳ್ತಾ ಸ್ವಕರ್ಮಣ ತಮಭ್ಯರ್ಚ ಸಿದ್ಧಿಂಬತಿ ಮಾನವ ಮಾನವ ಇದು ಮಾಧ್ವ ಹಿಂದೂ ಬ್ರಾಹ್ಮಣ ಯಾರಿಗೆ ಹೇಳಿದ್ದಲ್ಲ ಮಾನವರಿಗೆ ಹೇಳಿದ್ದು ಯಾರ್ಯಾರು ಮಾನವರೋ ಯಾರೆಲ್ಲ ಜಗತ್ತಿನಲ್ಲಿರುವ ಮಾನವರೋ ಅವರೆಲ್ಲರೂ ಕೂಡ ಏನು ಧರ್ಮ ಸ್ವಕರ್ಮಣ ತಮಭ್ಯರ್ಚ ಪ್ರತಿಯೊಬ್ಬ ಮನುಷ್ಯ ತನ್ನ ವೃತ್ತಿ ಅದನ್ನೇ ಭಗವಂತನ ಆರಾಧನೆ ಅಂತ ಭಾವಿಸಿ ಭಕ್ತಿಯಿಂದ ಆಚರಣೆ ಮಾಡಬೇಕು ತನ್ನ ಕರ್ತವ್ಯಗಳು ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ಕರ್ತವ್ಯಗಳೇ ಭಗವಂತನ ಆರಾಧನಾ ರೂಪವಾಗಿ ಯಜ್ಞೇನ ಯಜ್ಞಂ ಅಯಜಂತ ದೇವಾ ದೇವತೆಗಳು ತಾವು ಮಾಡುವ ಕರ್ಮಗಳನ್ನೇ ಯಜ್ಞಾನುಸಂಧಾನವಾಗಿ ಮಾಡಿ ಶ್ರೀ ಹರಿಗೆ ಅರ್ಪಣೆ ಮಾಡಿದ್ದಾರೆ ಅದರಿಂದ ಪ್ರತಿಯೊಬ್ಬ ಮನುಷ್ಯ ತನಗೆ ವಿಹಿತವಾದ ಕರ್ಮವನ್ನು ಕರ್ತವ್ಯ ರೂಪದಿಂದ ಭಗವಂತನಿಗೆ ಆರಾಧನೆ ಮಾಡಬೇಕು ಇದೇ ಧರ್ಮ ಇದರ ವಿರುದ್ಧವಾದದ್ದು ಎಲ್ಲವೂ ಕೂಡ ಅಧರ್ಮ ನಾವು ಧರ್ಮ ಅಂದರೆ ಬೇಕಾದಷ್ಟು ಬೇರೆ ಬೇರೆ ಡೆಫಿನೇಷನ್ನನ್ನು ನೋಡ್ತೇವೆ ಆದರೆ ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನನ ಮುಂದೆ ಧರ್ಮದ ಬಗ್ಗೆ ಹೇಳುವಾಗ ಸ್ವಕರ್ಮಣ ತಮಭ್ಯರ್ಚ ಸ್ವಧರ್ಮೇ ನಿಧನಂ ಶ್ರೇಯ ಕರ್ಮಣ್ಯೇವಾಧಿಕಾರಸ್ಥೆ ಈ ಎಲ್ಲ ಒಟ್ಟು ಭಗವದ್ಗೀತೆಯ ಸಾರೀಭೂತವಾದ ಮಾತಲ್ಲಿ ನಿಮಗೆ ನಿಮ್ಮ ವರ್ಣ ನಿಮ್ಮ ಆಶ್ರಮಕ್ಕೆ ವಿಹಿತವಾದ ಕರ್ಮವನ್ನು ಪ್ರಾಮಾಣಿಕ ಬುದ್ಧಿಯಿಂದ ಪರಮಾತ್ಮನ ಪೂಜೆ ಅಂತ ಮಾಡಿ ಹರಿಗೆ ಅರ್ಪಣೆ ಮಾಡೋದಿದೆಯಲ್ಲ ಇದೇ ಧರ್ಮ ಇದನ್ನು ಬಿಟ್ಟು ಸರ್ವೋಪಿ ವಿರುದ್ಧವಾದ ಎಲ್ಲವೂ ಕೂಡ ಅಧರ್ಮ ಅಂತ ತಿಳಿಸ್ಕೊಡ್ತಾ ಇದ್ದಾರೆ ಆದರೆ ಈ ರೀತಿ ಮಾಡುವಾಗ ಈ ಧರ್ಮ ಕರ್ಮಗಳ ಆಚರಣೆ ಮಾಡುವಾಗ ಕೆಲವು ವಿಷಯಗಳನ್ನು ತಿಳಿದು ಮಾಡಬೇಕಂತೆ ಅದೇನು ವಿಷಯ ಈ ಜಗತ್ತಿನಲ್ಲಿ ನಾವು ಏನೆಲ್ಲ ವಸ್ತುಗಳನ್ನು ನೋಡ್ತಾ ಇದ್ದೀವಿ ಇದು ಯಾವುದು ನಮ್ದಲ್ಲ ಅಂತ ತಿಳಿಬೇಕು ಇದೆಲ್ಲ ಈಶಾವಾಸ್ಯಮಿದಂ ಸರ್ವಂ ಇದೆಲ್ಲ ಭಗವಂತಂದು ಭಗವಂತಂದು ಅಂದರೆ ಭಗವಂತನ ಅಧೀನವಾಗಿರ್ತಕ್ಕಂಥದ್ದು ನಮ್ದು ಯಾವುದೂ ಅಲ್ಲ ಇದನ್ನು ಚೆನ್ನಾಗಿ ತಿಳ್ಕೊಳ್ಬೇಕು ಇದು ಒಂದು ತಿಳಿದುಕೊಳ್ಳಬೇಕಾದ ಮುಖ್ಯ ವಿಷಯದ ಪ್ರತಿಪಾದನೆ ಭಗವಂತ ಮಾಡಿದ್ದಾನೆ ಭಗವದ್ಗೀತೆಯಲ್ಲಿ ಮತ್ತು ಎರಡನೇದು ಮನುಷ್ಯನ ಎಲ್ಲ ಪ್ರವೃತ್ತಿ ಅವ ಏನು ಮಾಡ್ತಾನೆ ಏನು ಹೋಗ್ತಾನೆ ಎಲ್ಲಿ ಬರ್ತಾನೆ ಏನು ನಡೆಯುತ್ತೆ ಅದೆಲ್ಲ ದೈವಾಧೀನ ಎಲ್ಲ ಪ್ರವೃತ್ತಿಗಳು ಭಗವಂತನ ಅಧೀನ ಅಂತ ಅವನ ಸರ್ವೋತ್ತಮತ್ವದ ಅರಿವು ಭಗವಂತನ ಸರ್ವೋತ್ತಮತ್ವದ ಅರಿವಿನೊಂದಿಗೆ ಅವನಲ್ಲಿ ಭಕ್ತಿಯ ನೆಲೆಯಲ್ಲಿ ಸೇವಾರೂಪದಿಂದ ನಾವೆಲ್ಲ ನಮ್ಮ ನಮ್ಮ ಕರ್ತವ್ಯಗಳನ್ನು ಆಚರಣೆ ಮಾಡಿ